他们啊，直接飞了。 Saya juga ಇರ್ತಾರೆ ಟು ತೌಸಂಡ್ ಸೆವೆಂಟಿ ಸೆವೆಂಟೀನ್ ಟೈಮ್ ಸೆವೆಂಟಿ ಟಪುಟಕ ಯಾವ್ಯಾವ ಯಾರು ಇದ್ದಾರೆ ಯಾರು ಇಲ್ಲ

त्यो सबै भयो नि सुरुमा नै भिज्छ लाग्छ ಕಂಡಕ್ಟ್ ಮಾಡಿದ್ದೀನಿ ಸೊ ಇವತ್ತು ಟೋಟಲ್ ಆಗಿ ಸುಮಾರು ಟೂ ಹಂಡ್ರೆಡ್ ರೌಡಿ ಶೀಟೇಸ್ ಬಂದಿದ್ದಾರೆ ಈಗ ನಾನು ಅವ್ರ ಜೊತೆಗೆ ನಾನು ಸ್ವಲ್ಪ ಮಾತಾಡಿದ್ದೀನಿ ಅವ್ರಿಗೆ ನಾನು ಸ್ವಲ್ಪ ಗುರಿವಂತೆ ನಾನು ಹೇಳಿದ್ದೀನಿ ಮತ್ತು ರಿವ್ಯೂ ಮಾಡಿದಾಗ ನನ್ನ ಗಮನ ಅದು ಬಂದಿದೆ ಕೆಲವರು ರೌಡಿ ಶೀಟೇಸ್ ಈಗ ಹತ್ತು ವರ್ಷ ಮೇಲೆಕ್ಕಿಂತ ಅವ್ರ ಮೇಲೆ ಕೇಸ್ ಆಗಿದೆ ಮತ್ತು ಅದು ನಂತರ ಮತ್ತು ಬೇರೆ ಯಾರು ಕೇಸಲ್ಲಿ ಯಾವ್ದು ಇನ್ವಾಲ್ವ್ಮೆನ್ ಇಲ್ಲ ಸೊ ಈ ಥರ ನಾನು ಇವತ್ತು ಆದೇಶ ಕೊಟ್ಟಿದ್ದೀನಿ ದಟ್ ದ ರೌಡಿ ಶೀಟ್ ಶುಡ್ ಬಿ ಕ್ಲೋಸ್ಡ್ ಸೊ ಕೆಲವರು ಏರ್ ಮೂರ್ ಕೇಸಸ್ ಅಂದರೆ ರಿಪೀಟ್ ಕೂಡ ಕೆಲವರು ಇದ್ದಾರೆ ಮತ್ತು ಜಾಸ್ತಿ ಬರೀ ಅವ್ರ ಮೇಲೆ ಬರೀ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಹಾಗಾಗಿ ನಾನು ಎಲ್ಲರಿಗೆ ನಾನು ಸ್ವಲ್ಪ ಅಡ್ವೈಸನ್ನು ಕೊಟ್ಟಿದ್ದೀನಿ ಆಲ್ರೆಡಿ ನಾನು ಅವ್ರಿಗೆ ನಾನು ಹೇಳಿದೆ ನೋಡಿ ನೀವು ಕೆಲವು ವರ್ಷ ನಂತರ ನೀವು ಯಾವುದೂ ಕೇಸಸ್ದಲ್ಲಿ ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲ ನಾನು ನಿಮ್ಮ ರೌಡಿಶಿ ನಾನು ಕ್ಲೋಸ್ ಮಾಡ್ತೀನಿ ಮತ್ತು ಬಹುಶಃ ಬೇರೆ ರೌಡಿಶಿ ಇದ್ರ ಕೂಡ ಅವ್ರ ಎಕ್ಸಾಂಪಲ್ ಅವರು ಫಾಲೋ ಮಾಡ್ತಾಯಿದ್ರೆ ಮತ್ತು ಮುಂದೆ ಬೇರೆ ಕೇಸಸ್ಗಳಲ್ಲಿ ಯಾವುದೇ ಇನ್ವಾಲ್ವ್ಮೆಂಟದಲ್ಲಿ ಇರಲ್ಲ ಅವ್ರದ್ದು ಕೂಡ ನಾನು ಕ್ಲೋಸ್ ಮಾಡ್ತೀನಿ ಸೊ ಅವರು ಕೂಡ ಹಾಗೆ ಹೇಳಿದರೆ ಮತ್ತೆ ಮುಂಚೆ ನಾವು ತಪ್ಪು ಮಾಡಿದ್ವಿ ಮತ್ತು ಮುಂದೆ ಈ ಥರ ಮತ್ತೆ ನಾವು ಮಾಡಲ್ಲ ಅಂತ ಅವರು ಹೇಳಿದ್ದಾರೆ ಒನ್ ಟೋಟಲ್ ಅರೌಂಡ್ ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಇವತ್ತು ಬಂದಿದ್ರೆ ಅದರಲ್ಲಿ ಐ ಥಿಂಕ್ ಅರೌಂಡ್ ಸಮ್ ಹತ್ತು ಜನ ಆ ಥರ ಇದ್ದಾರೆ ಕ್ಲೋಸ್ ಮಾಡ್ತೀವಿ ಯಾಕಂದರೆ ಅವರ ಮೇಲೆ ಭಾಳ ವರ್ಷ ಹಿಂದೆ ಕೇಸಸ್ ಆಗಿದೆ ಅದರ ನಂತರ ಮತ್ತೆ ಯಾವುದು ರಿಪೀಟ್ ಅಫೆನ್ಸ್ ಅವರು ಮಾಡಿಲ್ಲ ಅವರು ಚೇಂಜ್ ಮಾಡಿದರೆ ಸೊ ಇಂಥ ಜನಗೆ ಅವರ ರೌಡಿ ಶೀಟ್ ನಾನು ಕ್ಲೋಸ್ ಮಾಡ್ತೀನಿ ಇಲ್ಲ ಇದರಲ್ಲಿ ಇದು ರೌಡಿ ಶೀಟ್ ಅಂದರೆ ಕೆಲವರು ಆ ಥರ ಅಂದರೆ ಎರಡು ಗ್ರೂಪ್ ನದುವೆ ಗಲಾಟೆ ಮಾಡಿದರೆ ಕಲ್ಲು ತೋರಾಟ ಮಾಡಿದರೆ ಕೆಲವರು ಬೇರೆ ವಿಷಯದಲ್ಲಿ ಈ ಈ ಥರ ಗಲಾಟೆ ಮಾಡಿದ್ದಾರೆ ರಕ್ಷಣೆ ಕೊಟ್ಟಿದ್ರೆ ನಾವು ಅವ್ರಿಗೆ ಅರೆಸ್ಟ್ ಮಾಡಲ್ಲ ಹ್ಞೂ ನಾವು ಅರೆಸ್ಟ್ ಮಾಡಿದ್ವಿ ಕೇಸ್ ಬುಕ್ ಮಾಡಿದ್ವಿ ಸೊ ಆ ಥರ ಇಶ್ಯೂ ಬರಂಗಿಲ್ಲ ನಾವು ಯಾರಿಗೆ ನಾವು ಪ್ರೊಟೆಕ್ಷನ್ ನಾವು ಕೊಡಲ್ಲ ಇವತ್ತು ಬಂದಿಲ್ಲ ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ಮತ್ತೆ ಅವರು ಬರಬೇಕು ಕೆಲವರು ಹಾಗೆ ಎಕ್ಸ್ಕ್ಯೂಸ್ ಕೊಡ್ತಾರೆ ಕೆಲವೊಂದು ಸರ್ತಿ ಯಾರೋ ಎಕ್ಸ್ಕ್ಯೂಸ್ ನಿಜ ಇರ್ಬೋದು ಯಾವುದು ಫ್ಯಾಮಿಲಿ ಇಶ್ಯೂ ಇದೆ ಯಾವುದು ಬೇರೆ ಇಶ್ಯೂ ಇದೆ ಕೆಲವರು ಸುಲು ಹೇಳ್ತಾ ಇದ್ದರೆ ನಾವು ತಿಳ್ಕೊಂಡು ಯಾರೋ ಸುಳ್ಳು ಹೇಳ್ತಾ ಇದ್ರೆ ಮತ್ತು ವಿ ಕ್ಯಾನ್ ಟೇಕ್ ಸಮದರ್ ಆ್ಯಕ್ಷನ್ ಹ್ಞೂ ಹೌದು ಇಲ್ಲ ಬರ್ತಾರೆ ಎ ಸಿ ಇನ್ನೊಂದು ನಾನು ಮಾಡ್ತೇನೆ ಇಫ್ ಐ ಸ್ಟಾಪ್ ಡೇಸ್ ಮತ್ತೆ ಅವಾಗ ಏನು ಬರಲ್ಲ ಅಂದ್ರೆ ಸಮುದ್ರ ನೋಡ್ರಿ ನಮ್ಮಲ್ಲಿ ನಮ್ಮಲ್ಲಿ ರೂಲ್ಸ್ ಇದೆ ಯಾವಾಗ ನೀವು ರೌಡಿ ಶೀಟ್ ಓಪನ್ ಮಾಡಬಹುದು ಯಾವ ತರ ಅಫೆನ್ಸಸ್ ನೀವು ರೌಡಿ ಶೀಟ್ ಓಪನ್ ಮಾಡಬಹುದು ರೌಡಿ ಶೀತರ ಅಂದರೆ ಏನು ಸಮಾನ್ ಹು ಕಾಸಿಸ್ ಅಂದರೆ ವೈಲೆನ್ಸ್ ಅವರು ಯೂಸ್ ಮಾಡಿದರೆ ಬೇರೆ ಜನ ಜೊತೆಗೆ ಅವರು ಗಲತಿ ಮಾಡ್ತಾ ಇದ್ರೆ ಅದು ಫಿಸಿಕಲ್ ವೈಲೆನ್ಸ್ ಕೇಸಸ್ಗಳಲ್ಲಿ ನಾವು ರೌಡಿ ಶೀತ ಮಾಡ್ತಾ ಇದ್ದೀವಿ ಸರಿ ನಮ್ಮ ಕಾನೂನದಲ್ಲಿ ಐ ಪಿ ಯಾರು ಆ ಥರ ಪ್ರಶ್ನೆ ಬರಂಗಿಲ್ಲ ನಮ್ಮ ಕಾನೂನದಲ್ಲಿ ಎಲ್ಲರೂ ಈಕ್ವಲ್ ಇದ್ದಾರೆ ಸೊ ಅವರು ಯಾರು ಅವರು ಯಾರು ಅವರು ಯಾರು ನಾವು ಹಾಗೆ ಕನ್ಸಿಡರ್ ಮಾಡಲ್ಲ